ಪ್ರದೀಪ್ ಈಶ್ವರ್ ಅವರು ಯಾಕೆ ಹತಾಶರಾಗಿ ಈ ರೀತಿಯಾದಂಥ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ, ನಿಜವಾಗ್ಲೂ ಕೂಡ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕೆಂದ್ರೆ ಇವತ್ತು ಮೊನ್ನೆನೂ ಕೂಡ ಪದಗಳನ್ನು ಬಳಕೆ ಮಾಡಿದ್ದಾರೆ, ಅಯೋಗ್ಯರು, ಭ್ರಷ್ಟರು ಅಂತ ಬಿಟ್ಟು ಹೇಳಿದ್ದಾರೆ. ಪ್ರದೀಪ್ ಈಶ್ವರ್ ಅವ್ರಿಗೆ ನಾನೊಂದು ಕರೆಯನ್ನು ಕೊಡ್ತಾ ಇದ್ದೀನಿ. ದಯವಿಟ್ಟು ನೀವು ಮಾನ್ಯ ಶಾಸಕರಾಗಿದ್ದೀರಿ, ನಿಮಗೆ ಎಲ್ಲ ಹಿಡಿತಾ ಇದೆ, ನಿಮಗೆ ಎಲ್ಲಾನು ಕೂಡ ಪ್ರತಿಯೊಂದನ್ನು ಕೂಡ ನಿಮಗೆ ಹಿಡಿತದಲ್ಲಿದೆ. ದಯವಿಟ್ಟು ಕೂಡ ಯಾರು ಭ್ರಷ್ಟರಿದ್ದಾರೆ, ಯಾರು ಅಯೋಗ್ಯರಿದ್ದಾರೆ ಅಂತಕ್ಕಂಥದ್ದನ್ನ ನೀವು ಕೇವಲ 15-20 ನಿಮಿಷದಲ್ಲಿ ತಿಳ್ಕೊಬೋದು. ಇವತ್ತು ನಿಮಗೆ ನಾನೇ ಕರೆ ಕೊಡ್ತಾ ಇದ್ದೀನಿ, ದಯವಿಟ್ಟು ಕೂಡ ನೀವು ಇನ್ವೆಸ್ಟಿಗೇಷನ್ ಮಾಡಿ, ಯಾರು ಭ್ರಷ್ಟರಿದ್ದಾರೆ, ಯಾರಿದ್ದಾರೆ ಅಂತ ಬಿಟ್ಟು.
ಬಯಲಿಗೆ ಎಳೆಯೋ ಟೈಮ್ ಬರುತ್ತೆ, ಸ್ವಲ್ಪ ಟೈಮ್ ಕೊಡಿ. ಈಗ ನಾನು ಹೇಳೋದು, ಈಗ ನೀವು ತಪ್ಪು ಮಾಡಿದರೆ, ನಾನು ಒಬ್ಬರ ಬಗ್ಗೆ ಅಂತ ಹೇಳಲ್ಲ, ಕ್ರಾಸ್ ಔಟ್ ಮಾಡಿದ್ರು, ಪಕ್ಷದಲ್ಲಿ ಗೆದ್ದು ಯಾಕೆ ಮಾಡಿದ್ರು? ಕಳ್ಳೆ ಬೀಜ ಒಂದು ಕಾಲು ಕೆಜಿ ಕಳ್ಳೆ ಬೀಜ ಮಾಡಿದ್ರೆ ಕ್ರಾಸ್ ಔಟು? 25 ಗ್ರಾಮ್ ಕಳ್ಳೆ ಬೀಜಗೆಲ್ಲ ಮಾಡಿದ್ದು. ಕ್ರಾಸ್ ಔಟ್ ಯಾಕೆ ಮಾಡಿದ್ರಂತೆ? ಅದು ಅವರು ಪ್ರಶ್ನೆ ಮಾಡ್ಕೋಬೇಕು. ನಾನು ಹೇಳಿದ್ದು ಕ್ರಾಸ್ ಔಟ್ ಮಾಡಿರೋರು ಕೆಲವರು ಭ್ರಷ್ಟರೇ. ನಾನು ಆ ಹೇಳಿಕೆನೆಲ್ಲ ಹಿಂದೆ ಪಡೆಯಲ್ಲ. ಸ್ಟ್ರೈಟ್ ಪಾಲಿಟಿಕ್ಸ್, ಬ್ಯಾಲೆನ್ಸಿಂಗ್ ಎಲ್ಲ ಇಲ್ಲ ನಮಗೆ. ತಪ್ಪು ಮಾಡಿದ್ರೆ ತಪ್ಪೇ ಸರ್, ಅದನ್ನೆಲ್ಲ ಒಂದು ಫೈನ್ ಡೇ ಆಚೆ ಬರುತ್ತೆ, ತಲೆಗೆಡ್ಸ್ಕೊಬೇಡಿ.
ಸರ್.